ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ದೈನಂದಿನ ಜೀವನದಲ್ಲಿ navagraha ಗಳ ಪಾತ್ರ ಬಹಳ ಮಹತ್ವವಾದದ್ದು. ಈ navagraha ಗಳಿಗೆ ಶಕ್ತಿಯನ್ನು ತುಂಬಲು ಹಲವಾರು ವಿಧಾನಗಳನ್ನು ಅನುಸರಿಸಲಾಗುತ್ತದೆ. ಅವುಗಳಲ್ಲಿ ನವರತ್ನಗಳ ಬಳಕೆ ಬಹಳ ಪ್ರಮುಖವಾದದ್ದು. ನವರತ್ನಗಳು ನಮ್ಮ ಹಿಂದೂ ಜ್ಯೋತಿಷ ಶಾಸ್ತ್ರದಲ್ಲಿ navagraha ಗಳನ್ನು ಪ್ರತಿನಿಧಿಸುವ 9 ರತ್ನಗಳಾಗಿವೆ. ರತ್ನಗಳ ಗುಣಸ್ವರೂಪ ಹಾಗೂ ಬಣ್ಣಗಳ ಆಧಾರದಲ್ಲಿ ಪ್ರತಿಯೊಂದು ಗ್ರಹಕ್ಕೆ ಒಂದೊಂದು ರತ್ನವನ್ನು ಸೂಚಿಸಲಾಗುತ್ತದೆ. ನವರತ್ನಗಳೆಂದರೆ ವಜ್ರ, ವೈಡೂರ್ಯ, ಪಚ್ಚೆ, ಪುಷ್ಯರಾಗ, ಮುತ್ತು, ನೀಲ, ಮಾಣಿಕ್ಯ, ಗೋಮೇಧಿಕ ಹಾಗೂ ಹವಳ. ನವರತ್ನಗಳಲ್ಲಿ ಅತ್ಯಂತ ಪ್ರಭಾವಶಾಲಿಯಾದ ರತ್ನವೆಂದರೆ ಅದು ಮುತ್ತು. ಪ್ರಸ್ತುತ ಕಾಲಘಟ್ಟದಲ್ಲಿ ಜನರು ಪ್ರತಿ ವಿಷಯಕ್ಕೂ ಸಹ ಕೋಪ ಮಾಡಿಕೊಳ್ಳುತ್ತಾರೆ. ಈ ಪ್ರವೃತ್ತಿ ಅವರ ಕೆಲಸಗಳಿಗೆ ಅಡ್ಡಿಪಡಿಸುತ್ತಿರುತ್ತದೆ. ಅನಗತ್ಯ ಕೋಪವನ್ನು ಶಾಂತಗೊಳಿಸಲು ಮುತ್ತನ್ನು ಧಾರಣೆ ಮಾಡಲು ಸಲಹೆ ನೀಡಲಾಗುತ್ತದೆ. ಮುತ್ತಿನ ಧಾರಣೆಯಿಂದ ಏನೆಲ್ಲ ಪ್ರಯೋಜನಗಳಿವೆ? ಮುತ್ತು ಕೋಪವನ್ನು ನಿಯಂತ್ರಿಸಲು ಹೇಗೆ ಸಹಕಾರಿಯಾಗುತ್ತದೆ? ಬನ್ನಿ ವೀಕ್ಷಕರೇ, ಇಂತಹ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ಮುತ್ತಿನ ಮಹತ್ವ. ಪ್ರಾಚೀನ ಕಾಲದಿಂದಲೂ ರತ್ನಗಳಲ್ಲಿ ಮುತ್ತಿಗೆ ಅಗ್ರಸ್ಥಾನವಿದೆ. ಸಮುದ್ರದಾಳದಲ್ಲಿ ದೊರೆಯುವಂತಹ ನೈಸರ್ಗಿಕವಾದ ಮುತ್ತು ಚಂದ್ರನನ್ನು ಪ್ರತಿನಿಧಿಸುತ್ತದೆ. ಸಾಮಾನ್ಯವಾಗಿ ಹರಳುಗಳು ಗಣಿಗಳಲ್ಲಿ ದೊರೆಯುತ್ತವೆ, ಆದರೆ ಮುತ್ತು ಮಾತ್ರ ಒಂದು ಜೈವಿಕ ರಚನೆಯಾಗಿದೆ. ಮುತ್ತುಗಳು ಕಪ್ಪೆ ಚಿಪ್ಪುಗಳಲ್ಲಿ ವಾಸವಿರುವಂತಹ ಮೃದ್ವಂಗಿಗಳಿಂದ ರಚನೆಯಾಗಿರುತ್ತವೆ. ಮುತ್ತಿನಲ್ಲಿ ಒಟ್ಟು 4 ಪದರಗಳಿರುತ್ತವೆ. ಅವು ನಮ್ಮ ಕಣ್ಣಿಗೆ ಕಾಣದಂತೆ ರಚಿತವಾಗಿರುತ್ತವೆ. ಮುತ್ತು ಎಂದರೆ ನಮಗೆ ತಿಳಿದಿರುವುದು ಕೇವಲ ಬಿಳಿ ಬಣ್ಣದ ಹರಳು. ಆದರೆ ಮುತ್ತುಗಳು ಕಪ್ಪು, ಹಳದಿ, ನೀಲಿ, ಗುಲಾಬಿ ಮತ್ತು ಕೆಂಪು ಬಣ್ಣಗಳಲ್ಲಿಯೂ ದೊರೆಯುತ್ತವೆ. ಮುತ್ತನ್ನು ಧರಿಸುವುದರಿಂದ ಸಾಕಷ್ಟು ಲಾಭಗಳಿವೆ. ಚಂದ್ರನಂತೆಯೇ ಮುತ್ತು ಸಹ ಶಾಂತ, ಸುಂದರ ಹಾಗೂ ಮೃದುವಾಗಿರುತ್ತದೆ. ಚಂದ್ರಗ್ರಹ ಮನಸ್ಸಿಗೆ ಕಾರಕ. ಅಂದರೆ ನಮ್ಮ ಮನಸ್ಸಿನ ಭಾವನೆಗಳಿಗೆಲ್ಲ ಚಂದ್ರನೇ ಕಾರಣ. ಅತಿಯಾದ ಕೋಪ, ಕಲಹ, ಆಲಸ್ಯ, ಖಿನ್ನತೆ, ಮಾನಸಿಕ ಚಿಂತೆಗಳಿಗೆ ಚಂದ್ರನೇ ಕಾರಣ. ತಮ್ಮ ಜಾತಕದಲ್ಲಿ ಚಂದ್ರನ ನಕಾರಾತ್ಮಕ ಪ್ರಭಾವ ಹೊಂದಿರುವ ಜನರು ಮುತ್ತುಗಳನ್ನು ಧಾರಣೆ ಮಾಡಬೇಕು. ಮುತ್ತು ಭಾವನಾತ್ಮಕ ಸ್ಥಿರತೆ ಮತ್ತು ಮಾನಸಿಕ ಶಕ್ತಿಯನ್ನು ವೃದ್ಧಿಸುವ ಸಾಮರ್ಥ್ಯ ಹೊಂದಿರುತ್ತವೆ. ಮಾನಸಿಕ ಅಸ್ವಸ್ಥತೆ, ದೌರ್ಬಲ್ಯಗಳು, ಚಂಚಲ ಚಿತ್ತ ಮನಸ್ಸು ಹಾಗೂ ಕೋಪದ ಸಮಸ್ಯೆಗಳನ್ನು ಮುತ್ತು ಪರಿಣಾಮಕಾರಿಯಾಗಿ ನಿಯಂತ್ರಿಸುತ್ತದೆ.
ಯಾರ ಮನಸ್ಥಿತಿ ತುಂಬ ಹದಗೆಟ್ಟಿರುತ್ತದೆಯೋ ಅವರು ಈ ಮುತ್ತನ್ನು ಧಾರಣೆ ಮಾಡುವುದರಿಂದ ಮನಸ್ಸು ಪ್ರಶಾಂತಗೊಳ್ಳುತ್ತದೆ. ಅಷ್ಟೇ ಅಲ್ಲದೆ ಮುತ್ತು ಶರೀರದ ಅತಿಯಾದ ತಾಪಮಾನವನ್ನು ಕಡಿಮೆ ಮಾಡುತ್ತದೆ ಹಾಗೂ ಮನಸ್ಸಿಗೆ ಪ್ರಶಾಂತತೆ ಹಾಗೂ ಸಹನೆಯನ್ನು ನೀಡುತ್ತದೆ. ಇದೇ ಕಾರಣಕ್ಕೆ ಹಿಂದಿನ ಕಾಲದಲ್ಲೆಲ್ಲ ರಾಜ ಮಹಾರಾಜರು ವೈಭವವನ್ನು ಹೆಚ್ಚಿಸುವ ಮುತ್ತಿನ ಮಾಲೆಗಳನ್ನೇ ಧರಿಸುತ್ತಿದ್ದರು. ಕೆಲವೊಮ್ಮೆ ಮುತ್ತುಗಳ ಧಾರಣೆ ಆರ್ಥಿಕ ಸ್ಥಿತಿಯನ್ನು ಸಹ ಸುಧಾರಿಸುತ್ತದೆ. ಮುತ್ತನ್ನು ಧರಿಸುವುದರಿಂದ ನಮ್ಮ ಆರೋಗ್ಯದ ಮೇಲೂ ಸಹ ಉತ್ತಮ ಪ್ರಭಾವ ಬೀರುತ್ತದೆ. ಮುತ್ತನ್ನು ಧರಿಸುವುದರಿಂದ ಮೂತ್ರಕೋಶದಲ್ಲಿನ ಹರಳುಗಳು ಕರಗುತ್ತವೆ ಎಂದು ಹೇಳಲಾಗುತ್ತದೆ. ಮುತ್ತು ಅನೇಕ ಚರ್ಮ ರೋಗಗಳನ್ನು ಸಹ ಗುಣಪಡಿಸುತ್ತದೆ. ಮುತ್ತನ್ನು ಧರಿಸುವುದರಿಂದ ಉರಿಮೂತ್ರ ರೋಗ, ಚರ್ಮದ ಸೋಂಕು, ಅಸ್ತಮಾ, ತಲೆನೋವು ಮುಂತಾದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಮುತ್ತು ಭಯ, ಹೆದರಿಕೆಯನ್ನು ದೂರ ಮಾಡಿ ಸುಖ ನಿದ್ರೆಗೆ ದಾರಿ ಮಾಡಿಕೊಡುತ್ತದೆ. ನಮ್ಮ ದೇಹದಲ್ಲಿನ ಹಾರ್ಮೋನ್ಗಳನ್ನು ಸಮತೋಲನದಲ್ಲಿ ನಿಯಂತ್ರಿಸಲು ಮುತ್ತು ನೆರವಾಗುತ್ತದೆ. ರಾಸಾಯನಿಕವಾಗಿ ಮುತ್ತು ಎಂದರೆ ಕ್ಯಾಲ್ಸಿಯಂ ಕಾರ್ಬೋನೇಟ್. ಯಾರಿಗೆ ಕ್ಯಾಲ್ಸಿಯಂ ಅಂಶವು ಕಡಿಮೆ ಇರುತ್ತದೆಯೋ ಅಂತಹವರಿಗೆ ಪರಿಹಾರವಾಗಿ ಮುತ್ತನ್ನು ಧರಿಸಲು ಸೂಚಿಸಲಾಗುತ್ತದೆ. ಅಧ್ಯಯನದಲ್ಲಿ ದುರ್ಬಲರಾಗಿರುವ ಮಕ್ಕಳಿಗೂ ಸಹ ಮುತ್ತುಗಳನ್ನು ಧರಿಸುವುದು ಪ್ರಯೋಜನವನ್ನು ತರುತ್ತದೆ. ಇದರಿಂದ ಅವರ ಏಕಾಗ್ರತೆ ಹಾಗೂ ನೆನಪಿನ ಶಕ್ತಿ ವೃದ್ಧಿಯಾಗುತ್ತದೆ. ಮುತ್ತು ಸೌಂದರ್ಯವರ್ಧಕ. ವಿದೇಶಗಳಲ್ಲೆಲ್ಲ ಮುತ್ತನ್ನು ಪುಡಿ ಪುಡಿ ಮಾಡಿ ಮುಖದ ಕಾಂತಿಯನ್ನು ಹೆಚ್ಚಿಸಿಕೊಳ್ಳಲು ಪೌಡರ್ನ ರೀತಿ ಬಳಸಲಾಗುತ್ತದೆ. ಯಾವುದೇ ರಾಶಿಯವರಾಗಲಿ ಪಂಡಿತರ ಮತ್ತು ಜ್ಯೋತಿಷಿಗಳ ಸಲಹೆಯನ್ನು ಪಡೆದುಕೊಂಡು ನವರತ್ನಗಳನ್ನು, ಅದರಲ್ಲಿಯೂ ಮುತ್ತನ್ನು ಧರಿಸಬಹುದು. ಮುತ್ತನ್ನು ಧರಿಸುವ ಮೊದಲು ಗಂಗಾಜಲದಿಂದ ತೊಳೆದು ಶಿವಪರಮಾತ್ಮರಿಗೆ ಅರ್ಪಿಸುವುದು ಶ್ರೇಯಸ್ಕರ. ಹೆಚ್ಚಿನ ಪ್ರಯೋಜನವನ್ನು ಪಡೆದುಕೊಳ್ಳಲು ಅಸಲಿ ಮುತ್ತನ್ನು ಮಾತ್ರ ಬಳಸಬೇಕು. ನಕಲಿ ಮುತ್ತನ್ನು ಗುರುತಿಸುವುದು ಬಹಳ ಸುಲಭ. ಮುತ್ತನ್ನು ಅಕ್ಕಿಯಲ್ಲಿ ಮುಳುಗಿಸಿ ಇಟ್ಟರೆ ಅದು ನಿಜವಾದ ಮುತ್ತಾದರೆ ಅದರ ಹೊಳಪು ಹೆಚ್ಚಾಗುತ್ತದೆ. ನಕಲಿ ಮುತ್ತಾಗಿದ್ದಲ್ಲಿ ಅದು ಮಂಕಾಗುತ್ತದೆ. ಆತ್ಮೀಯ ವೀಕ್ಷಕರೇ, ನವರತ್ನಗಳಲ್ಲಿ ಬಹುಮುಖ್ಯವಾದಂತಹ ರತ್ನವಾಗಿರುವ ಮುತ್ತಿನ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.